ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಆತ್ಮೀಯ ಸಕಲ ಶಿಷ್ಯವೃಂದ ಭಕ್ತವೃಂದಕ್ಕೆಲ್ಲ ಶುಭಾಶೀರ್ವಾದಗಳನ್ನು ನೀಡುತ್ತಾ, ನೀವುಗಳೆಲ್ಲರೂ ಇಷ್ಟು ವರ್ಷಗಳು ಶ್ರೀಮಠಕ್ಕೆ ಬಲವನ್ನು ನೀಡುತ್ತಾ ನಿಮ್ಮೆಲ್ಲರ ಶಕ್ತಿಯಿಂದ ಗೋಸೇವೆ, ಅನಾಥಾಶ್ರಮದ್ದು, ವೃದ್ಧಾಶ್ರಮಗಳಿರಲಿ, ಯಾವುದೇ ಒಂದು ಸೇವೆಯ ಇದಕ್ಕೆಲ್ಲ ಬಲ ನಮ್ಮ ಶಿಷ್ಯ ಬಳಗ ಮತ್ತು ಭಕ್ತವೃಂದವೇ ಇದಕ್ಕೆಲ್ಲ ಕಾರಣವಾಗಿದೆ. ಇಂತಹ ಶ್ರೀಮಠದಲ್ಲಿ ಜಗನ್ಮಾತೆ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿಯ ಸ್ವರೂಪವಾದ ಜಗನ್ಮಾತಾ ಇಷ್ಟಕಾಮೇಶ್ವರಿಯ ದೇವಾಲಯವನ್ನು ನದೀ ತೀರದ ಭಾಗದಲ್ಲಿ ಒಂದು ಭವ್ಯ ಶಿಲಾಮಂಟಪವನ್ನು ನಿರ್ಮಾಣ ಮಾಡಬೇಕೆಂದು ಸಂಕಲ್ಪವನ್ನು ಮಾಡಿದ್ದೀವಿ. ಇಂತಹ ಕಾರ್ಯದಲ್ಲಿ ಯಾವ ಭಕ್ತವೃಂದ ಮತ್ತು ಶಿಷ್ಯವೃಂದ ತಮ್ಮ ಮನಸಾರೆ ಈ ಕಾರ್ಯದಲ್ಲಿ ದಾನವನ್ನು ಮಾಡಬೇಕೆಂದು ಯಾರಿಗೆ ಇಚ್ಛೆ ಇರುತ್ತೋ ಅಂಥವರು ಶ್ರೀಮಠವನ್ನು ಸಂಪರ್ಕವನ್ನು ಮಾಡಬಹುದು ಅಂತಂದು ಸಕಲ ಶಿಷ್ಯವೃಂದ ಮತ್ತು ಭಕ್ತವೃಂದಕ್ಕೆಲ್ಲ ತಿಳಿಸುತ್ತಾ, ಆದಷ್ಟು ಶಿಷ್ಯರು ಮತ್ತು ಭಕ್ತಾದಿಗಳು ಈ ಕಾರ್ಯದಲ್ಲಿ ಕೈ ಜೋಡಿಸಬೇಕು. ತಮ್ಮ ಕೈಲಾದಷ್ಟು ನೆರವನ್ನೂ ಸಹ ಮಾಡಬಹುದಾಗಿದೆ. ನೀವುಗಳು ನಿಮ್ಮ ಜಾಗ ಇರಲಿಲ್ಲ ಅಂತಂದ್ರೂ ಬೇರೆ ಯಾರಾದ್ರೂ ಇದನ್ನೂ ಸಹ ತಿಳಿಸಿ ಈ ಪುಣ್ಯ ಕಾರ್ಯದಲ್ಲಿ ಭಾಗವನ್ನು ವಹಿಸಬಹುದು. ಏಕೆಂದರೆ ದಾನ ಎಂಥದು ಅನ್ನೋದಕ್ಕೆ ನಮ್ಮ ಪುರಾಣದಲ್ಲಿ ಬಲು ಒಂದು ಮಹತ್ವವನ್ನೇ ನೀಡಿದ್ದಾರೆ. ಹಿಂದೆ ಕೃತಯುಗದಲ್ಲಿ ಬಲಿಚಕ್ರವರ್ತಿ ಸಾಕ್ಷಾತ್ ಶ್ರೀಮನ್ನಾರಾಯಣನಿಗೆ 3 ಹೆಜ್ಜೆಯ ಭೂಮಿಯನ್ನು ದಾನವನ್ನು ಮಾಡಿದ್ದಕ್ಕೆ ಎಂತಹ ಇಂದ್ರ ಪದವಿಯ ಅವನಿಗೆ ಒದಗಿ ಬಂತು. ಎಂತಹ ಮಹತ್ವ! ನಾವು ಮಾಡುವ ದಾನ ಸತ್ಯ ಸಂಕಲ್ಪ ಶುದ್ಧ ಮನಸ್ಸಿನಿಂದ ಮಾಡುವ ದಾನ ಮನುಷ್ಯನನ್ನು ಉತ್ತುಂಗಕ್ಕೆ ಏರಿಸುತ್ತೆ, ತನ್ನ ಮೋಕ್ಷ ಮಾರ್ಗದ ಕಡೆಗೆ ನಡೆಸಿಕೊಂಡು ಹೋಗುತ್ತೆ. ಇಂತಹ ದಾನವನ್ನು ನಾವುಗಳು ಎಲ್ಲ ಶಿಷ್ಯವೃಂದ ಮತ್ತು ಭಕ್ತವೃಂದದಲ್ಲಿ ಕೇಳ್ತಾ ಇದ್ದೀವಿ. ಯಾರಿಗೆ ಮನಸ್ಸಾ ಇಚ್ಛೆ ಇರುತ್ತೆ ಇಂತಹ ಕಾರ್ಯದಲ್ಲಿ ನಾವುಗಳು ನೆರವಾಗಬೇಕು ಅಂತಂದು, ಅಂಥವರು ಈ ಕಾರ್ಯದಲ್ಲಿ ತಾವುಗಳು ಶ್ರದ್ಧಾಪೂರ್ವಕವಾಗಿ ಕಾಯ ವಾಚ ಮನಸ ತ್ರಿಕರಣ ಶುದ್ಧಿಯಿಂದ ಈ ಕಾರ್ಯದಲ್ಲಿ ತಾವುಗಳೆಲ್ಲ ನೆರವನ್ನು ಮಾಡಬಹುದು. ನಿಮ್ಮೆಲ್ಲರಿಗೂ ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಪರಮದಯಾಳುವಾದ ಶ್ರೀ ಸಿದ್ಧಲಿಂಗೇಶ್ವರರು ಕಲ್ಯಾಣವನ್ನು ಉಂಟು ಮಾಡಲಿ, ನಿಮ್ಮ ಎಲ್ಲ ಅಭಿಷ್ಟಗಳು ಪ್ರಾಪ್ತಿಯಾಗಲಿ ಅಂತಂದು ಪ್ರಾರ್ಥಿಸುತ್ತಾ ಶ್ರೀ ಸಿದ್ಧಲಿಂಗೇಶ್ವರರ ಪರಮಾನುಗ್ರಹ ನಿಮಗೆ ಉಂಟಾಗಲಿ ಅಂತಂದು ಶುಭಾಶೀರ್ವಾದವನ್ನು ನೀಡ್ತಾ ಇದ್ದೀವಿ. ಓಂ ನಮಃ ಶಿವಾಯ.